Rajkumar ಜೊತೆ ಎಲ್ಲ Rajkumar ಒಂದು ದಿವಸ ಕೇಳಿದ್ರು, ಏನು rajkumar rajkumar? ಇಲ್ಲ ಶಿವಾಜಿ, ನೀನು ಅಣ್ಣವ್ರ ಜೊತೆ ಅರ್ಧ ಗಂಟೆ ಒಂದು ಗಂಟೆ ಮಾತಾಡ್ತೀಯ ನೀನು ಅಂದೆ. ಸ್ವಾಮಿ ಡ್ರೆಸ್ಸು, ಮಾರುವೇಷದಲ್ಲಿ ಸ್ವಾಮಿ ಡ್ರೆಸ್ ಅವತ್ತು.
ಮಾರುವೇಷ.
ಅಣ್ಣವರು ಒಬ್ಬರೇ, ಹಳೆ ಮನೆ, ವೈಟ್ ಹೌಸ್, not ಇದು ಇವಾಗ ಇದು ರಾಘವೇಂದ್ರ ರಾಜ್ಕುಮಾರ್ ಪುನೀತ್ ರಾಜ್ ಅಲ್ಲ. ಈ ಥರ ಯಾರೋ ಸ್ವಾಮಿ ಬಂದಿದ್ದಾರೆ,
ಇವ್ರು ಹೇಳಿದ್ರು ಮುಂಚೆನೆ.
ಯಾರೋ ಇದೆಲ್ಲ ಹೇಳಿದ್ರು ಸ್ವಾಮಿ ಅಂತ ಹೇಳು ಅಂತ. ಏನೇ ಇದ್ರೂ ಈಗ ನಮ್ಮ ಕತೆಗಳು ರಾಘವೇಂದ್ರ ರಾಜ್ಕುಮಾರ್ಗೆ ಅವರ ವೈಫು ಮಂಗಳವ್ರಿಗೆ ನಾವು ಡಿಸ್ಗೈಸಲ್ಲಿ ಹೋಗೋದು ಕೆಲವು ಸಲ ಹೇಳಿದ್ದೆ, ಇದೆಲ್ಲ ಗೊತ್ತು ಅಣ್ಣವ್ರಿಗೆ ಗೊತ್ತಲ್ಲ ಸ್ಟೈಲ್. ಇವರು ವಿಶ್ವಾಮಿತ್ರ ಸ್ಟೈಲಲ್ಲಿ ಸ್ವಾಮಿ ಇದು ಕೂತಾರೆ, ಹ್ಞೂ ಹ್ಞೂ ಅಂತಾರೆ. ಎಲ್ಲಿ MS ರಾಮದಲ್ಲಿ ಇದು ಶಂಕರ್ದು ಪಿಕ್ಚರು ಇದು ಮಾಡಿದ್ರಲ್ಲ, ಶಿವಾಜಿ ಒಂದು ಮಾಡಿದ್ರು, ಇನ್ನೊಂದು ಕ್ಲೈಮ್ಯಾಕ್ಸ್ ಇದು ರೋಬೋ.
ರೋಬೋ ರೋಬೋ
ಆವಾಗ ನಾನು ಅವ್ರ ಜೊತೆನೇ ವೆಸ್ಟರ್ನ್ ಹೋಟ್ಲಲ್ಲೇ ಇದ್ದೆ ನಾನು. ಶಂಕರ್ ನಾಳೆ ಬೆಳಗ್ಗೆ 6 ಗಂಟೆ ಸಾಕಂದರೆ 5:30ಗೆ ನಾನು ಅವರು ಅಲ್ಲಿದ್ವಿ. rajkumar ಜೊತೆ ಎಲ್ಲ rajkumar ಒಂದು ದಿವಸ ಕೇಳಿದ್ರು, ಏನು rajkumar rajkumar? ಇಲ್ಲ ಶಿವಾಜಿ, ನೀನು ಅಣ್ಣವ್ರ ಜೊತೆ ಅರ್ಧ ಗಂಟೆ ಒಂದು ಗಂಟೆ ಮಾತಾಡ್ತೀಯ ನೀನು ಅಂದೆ. ಸರಿ, ನೆಕ್ಸ್ಟ್ ಟೈಮ್ ಬಂದಾಗ ಅಣ್ಣವ್ರ ಮನೆಗೆ ಹೋಗೋಣ. ಸರಿ, ಇದು ವೀರಪ್ಪನ ಇದಾದ್ಮೇಲೆ ನಾನು ಹೇಳ್ತಾ ಇರೋದು. ಬಂದರು, ಬಂದು ಸರಿ ಡಿಸ್ಗೈಸಲ್ಲಿ ಹಾಕೊಂಡು ನಡ್ಕೊಂಡು ಬೈ ವಾಕ್, ಸ್ವಾಮಿ ಡ್ರೆಸ್ಸು, ಮಾರುವೇಷದಲ್ಲಿ ಸ್ವಾಮಿ ಡ್ರೆಸ್ ಅವತ್ತು.
ಮಾರುವೇಷ.
ಸರಿ, ಅಲ್ಲಿ ಅಣ್ಣವ್ರ ಮನೆಯಲ್ಲಿ ಗೇಟ್ ಯಾಕೆ ತೆಗಿತಾರೆ? ನಾನು ಹೋದ್ರೆ ನನಗೆ ಗೊತ್ತು ಗೇಟ್ ತೆಗಿತಾರೆ.
ಇವ್ರು ಗೊತ್ತಿಲ್ಲ.
ಅರ್ಥ ಆಯ್ತಾ ಅವ್ರ ಪಾಯಿಂಟ್?
ಹ್ಮ್
ಹೋಗ್ಬಿಟ್ಟು ಏನು ಮಾಡಿದ್ರು, ಒಳ ಗೇಟ್ ತೆಗೆದು ಒಳಗೆ ಹೋದೆ, ಇವರು ಬಂದರು. ನಾನು ಓದ್ಕೊಳ್ಳೆ, ಅವನು ಅವರ ಸೆಕ್ಯೂರಿಟಿ ಎಲ್ಲ ಎಲ್ಲರೂ ಪರಿಚಯ ಅಲ್ಲ, ಎಲ್ಲ ಪರಿಚಯ ಹೋದೆ. ಪಾರ್ವತಮ್ಮ ರೂಮಲ್ಲಿ TV ನೋಡಿದೆ.
ಹ್ಮ್
ಅಣ್ಣವರು ಒಬ್ಬರೇ, ಹಳೆ ಮನೆ, ವೈಟ್ ಹೌಸ್, not ಇದು ಇವಾಗ ಇದು ರಾಘವೇಂದ್ರ ರಾಜ್ಕುಮಾರ್ ಪುನೀತ್ ರಾಜ್ ಅಲ್ಲ. ಸರಿ, ಈ ಥರ ಅಮ್ಮ, ಈ ಥರ ಯಾರೋ ಸ್ವಾಮಿ ಬಂದಿದ್ದಾರೆ,
ಇವ್ರು ಹೇಳಿದ್ರು ಮುಂಚೆನೆ.
ಯಾರೋ ಇದೆಲ್ಲ ಹೇಳಿದ್ರು ಸ್ವಾಮಿ ಅಂತ ಹೇಳು ಅಂತ.
ಹ್ಮ್
ಸರಿ ಅಮ್ಮ, ಯಾರೋ ಸ್ವಾಮಿ ಇಲ್ಲಿಂದ ತಮಿಳ್ನಾಡಿಂದ ಬಂದಾರಮ್ಮ ಅಂದೆ. ಸರಿ, ಒಳಗೆ ಬರೋಕ್ಕೆ ಹೇಳು.
ಹ್ಮ್
ಬಂದರು. ಏನೇ ಇದ್ರೂ ಈಗ ನಮ್ಮ ಕತೆಗಳು ರಾಘವೇಂದ್ರ ರಾಜ್ಕುಮಾರ್ಗೆ ಅವರ ವೈಫು ಮಂಗಳವ್ರಿಗೆ ನಾವು ಡಿಸ್ಗೈಸಲ್ಲಿ ಹೋಗೋದು ಕೆಲವು ಸಲ ಹೇಳಿದ್ದೆ, ಇದೆಲ್ಲ ಗೊತ್ತಿತ್ತು. ಅವ್ರ ಮಂಗಳ ಬಂದು ಕೂತರು, ಇದು ಮಾಡಿದ್ರು, ಅಮ್ಮ ನಿಂತು ನಮಸ್ಕಾರ ಮಾಡಿದ್ರು, ಹಿಂಗೆ ನಮಸ್ಕಾರ ಮಾಡಿದ್ರು. ನನಗೆ ನಗು ತಡೆಯೋಕ್ಕಾಗಲ್ಲ. ಮಂಗಳ ಏನು ಹೇಳ್ತಾ ಇದ್ದಾರೆ, ರಾಘವೇಂದ್ರ ರಾಜ್ಕುಮಾರ್ ವೈಫ್ ಅವರು ರಘು rajinikanth ಅಲ್ವಾ ಅಂತ. ಅದು ಅಮ್ಮವ್ರು ಕೇಳ್ಬಿಡ್ತು.
ಹ್ಮ್
ಅಣ್ಣವ್ರ ಒಳಗೆ TV ನೋಡ್ತಾ ಇದ್ದಾರೆ. ರಘು ನೀವು ನಗ್ತಾ ಇದ್ದೀರಾ, ನೀವು ಕೆಲಸ ಬರಬೇಡಿ, ನಾನೇ ಕರ್ಕೊಂಡು ಹೋಗ್ತೀನಿ ಸ್ವಾಮಿನ. ಒಳಗೆ ಕರ್ಕೊಂಡು ಹೋದರು. ಅಣ್ಣವರು TV ನೋಡ್ತಾಯಿದ್ರು. ಸ್ವಾಮಿಗಳು ಅಂತ ಇದೆ ನೋಡಿ, ತಮಿಳ್ನಾಡಿಂದ ಯಾರೋ ಅಮ್ಮವರು ಅಲ್ಲೇ ತಮಿಳ್ನಾಡಿಂದ ಯಾರೋ ಸ್ವಾಮಿ ಬಂದಿದ್ದಾರೆ. ಇವರು ಆ ಟಿವಿನ ಅವರೇ ಆಫ್ ಮಾಡಿದ್ರು, ಕೂತರು. ಕೂತ್ಬಿಟ್ಟು ಹಿಂಗೆ ಅಂದರು ಅಣ್ಣವ್ರು. ಅಣ್ಣವ್ರಿಗೆ ಗೊತ್ತಲ್ಲ ಸ್ಟೈಲ್. ಇವರು ವಿಶ್ವಾಮಿತ್ರ ಸ್ಟೈಲಲ್ಲಿ ಸ್ವಾಮಿ ಇದು ಕೂತಾರೆ, ಹ್ಞೂ ಹ್ಞೂ ಅಂತಾರೆ.
ಸಖತ್ ಇಂಟ್ರೆಸ್ಟಿಂಗ್ ಇದೆ.
ಆಮೇಲೆ ಅಣ್ಣವ್ರು ತಮಿಳು ಕೂಡ ಗೊತ್ತಿತ್ತಲ್ಲ, ನಿಮಗೆ ತಮಿಳ್ನಾಡಲ್ಲಿ ಹೆಂಗೆ ಸ್ವಾಮೀಜಿ ಹೆಂಗೆ ಅಂತ ಕೇಳ್ತಾರೆ. ಇವರಿಗೆ ನಗು ಬಂದ್ಬಿಟ್ಟು ತೆಗೆದ್ಬಿಟ್ರು ಅಂತ ನಕ್ಬಿಟ್ಟು, ಪಾರ್ವತಿ ರಘುನು ನಂಬಕ್ಕಾಗಲ್ಲ. ಆಮೇಲೆ ಇಬ್ಬರು ಫ್ರೆಂಡ್ ಆಗೋರು, ಅವರು ಇದು ಮಾಡೋದು ಎಲ್ಲ ಇದು ಮಾಡೋದು, ಜೊತೆಲಿ ಇದು ಮಾಡೋದು, ಅದನ್ನೆಲ್ಲ ಅಣ್ಣವರು rajinikanth ಆ ಥರ ಇದು ತುಂಬ ಇದಾಯಿತು. ಅವು ಆ್ಯಕ್ಚುಲಿ MS ರಾಮದಲ್ಲಿ ನಾನು ವರ್ಕ್ ಮಾಡೋದಕ್ಕೆ ಕಾರಣ rajinikanth ಪರ್ಸನಲಾಗಿ ಬಂದು ಅವ್ರನ್ನ ಮೀಟ್ ಮಾಡಿ, ಈ ಆದರ್ಶ ಇನ್ಸ್ಟಿಟ್ಯೂಟ್ನಲ್ಲಿ ನಾನು ಲೆಕ್ಚರ್ ಆಗಿದ್ದೆ. How great is Rajkumar ತೀರೋದ್ಮೇಲೆ ರಘುವಿನಿಗೆ pictures ಎಲ್ಲ ಇಲ್ಲ ಅಂತಬಿಟ್ಟು ರವಿಚಂದ್ರನಿಗೆ ಹೇಳಿದ್ರು. ಅಂದರೆ ಎಲ್ಲಿಯೂ ಕಾಂಪ್ರಮೈಸ್ ಮಾಡೋಕ್ಕೆ ಹೋಗಿಲ್ಲ ನಾನು. ಅದು ಕೆಲವರಿಗೆ ಇಷ್ಟ ಆಗಿಲ್ಲ.
ಇರೋದನ್ನ ಹೇಳ್ತಿದ್ರಿ.
ಜನ್ಮ ಜೋಡಿಲೇ ನಾನು ಫೈಟ್ ಮಾಡಿದೆ. ನಾನು ನಾಗಮಣ ಅವರು ಸಿಗ್ತಿದ್ದು, ನಾನು ರಘು ಈ ಥರ ಬೇಕು ನನಗೆ, ಅದು ಜಾತ್ರೆ ಹಿಂಗೆ ತೆಗಿಬೇಕು, ಜಾತ್ರೆ ಹಿಂಗೆ ತೆಗಿಬೇಕು. ರಾಘಣ್ಣ ನೀ ಕಂಪ್ನಿ ಎಸೆಸೆಟ್ ಹೆಂಗೆ ನೀವು ಖರ್ಚು ಮಾಡ್ತೀರಾ ನೀವು ಇದು ಈ ಥರ. ನಾನು ಅಂದರೆ ನಮ್ಮ ಮನೆಗೆ ಖರ್ಚು ಮಾಡ್ತಿಲ್ಲ, ಆ ಸೀನ್ ಕೇಳ್ತಾ ಇದ್ದೆ, ಅದು ಬೇಕದು ಒಂದು ಕ್ಲೈಮ್ಯಾಕ್ಸಲ್ಲಿ ಒಂದು ಬಿಗಿನಿಂಗಲ್ಲಿ. ಇದು ಹಂಸಲೇಖ ಬಂದು ಡಿಸ್ಕಷನ್ಲಿ ಕೂತು ಅಣ್ಣವರು ವರದರಾಜ್ ಕುಮಾರು ಎಲ್ಲ ಇದು ಜನ್ಮ ಜೋಡಿಲಿ ರಾವ್ ಇವನು ಮಾಡಿದ್ದಾನೆ ರಾಜೀವ್, ಅವನು ಇನ್ಸ್ಟಿಟ್ಯೂಟ್ನವನು. ನಾನೇ ಹೇಳಿದ್ದು. ತಮಿಳ್ನಾಡಿನೆಲ್ಲ ಕರಿತಾ ಇದ್ದಾರೆ, ಇಲ್ಲ ಅವನು ಕನ್ನಡ ಬಟ್ ತಮಿಳು ಅವನು ಬ್ಯಾಚು, ನಮ್ಮ ಇನ್ಸ್ಟಿಟ್ಯೂಟು ಕ್ಲಾಸ್ಮೇಟ್ ಅವನು. ಅವನು ಕರೆಸಿ ನಾವು ಅವನು ರೆಮ್ಯುನರೇಷನ್ ಎಲ್ಲ ಕೇಳ್ದ. ವರದರಾಜ್ ಕುಮಾರ್ ನೀವು ಅವ್ರಿಗೆ ಹೇಳಿ ಒಳ್ಳೆ ಕಂಪನಿ ಒಂದು 10 ಪಿಕ್ಚರ್ ಮಾಡ್ತಾನೆ ಅವನು ಆಮೇಲೆ ಹೆಂಗೆ ಇದ್ದು. ನಾನು ಹೇಳಿದೆ, ಏಯ್ ರಾಜೀವ್ ನೀನು ಬಂದು ಮಾಡು, ಆಮೇಲೆ 10 ಪಿಕ್ಚರ್ ಬರ್ ದೊಡ್ಡ ಕಂಪನಿ ಇದೆ ಅಂತ ಒಪ್ಕೊಂಡ ಬಂದ ಮಾಡ್ದೆ. ಬಟ್ ಅಲ್ಲೇನಾಯಿತು ಅಂದರೆ ಅವತ್ತು ಏನಾಗೋಯ್ತು ಅಂದರೆ ಪಾರ್ವತಮ್ಮ ಕೂಡ ಏನು ಇಷ್ಟು ಖರ್ಚು ಮಾಡಿದ. ನಾನು ಅಂದೆ, ಅಮ್ಮ ಖರ್ಚು ಮಾಡೋದಲ್ಲ, ಅದು ಕೇಳ್ತಾ ಇದ್ದೆ. ಎಡಿಟಿಂಗಲ್ಲಿ ನನಗೂ ನಾಗಮ್ಮನ ಯಾರನ್ನೂ ಮಾತಾಡ್ಸಲ್ಲ, ಆಫೀಸ್ಗೆ ಹೋದರೂ ಮಾತಾಡ್ಸ್ತಾ ಇರಲಿಲ್ಲ, ಕೋಪ ಎಲ್ರಿಗೂ. ನಾನದು ನನ್ನ ಕಲೆಗೆ ನಾನು ಸರಿಯಾಗಿ ಹೇಳ್ತಾ ಇದ್ದೇನೆ, ನನ್ನ ಮನಸ್ಸಿಗೆ ಇದು ನಾನು ಹೇಳ್ತಾ ಇದ್ದೀನಿ. ಸಿನಿಮಾ ನೋಡಿದ್ರು ಫಿನಿಶ್ ಆದಮೇಲೆ ಶಶಿ ಇವರ ಅವ್ರು ತಿರೋದ್ರು ಈಗ, ಶಶಿ ಅಂತ ಎಡಿಟ್ರು, ಯಾರು ಭಕ್ತಸ್ಥಲಿಗೆ ಅಸಿಸ್ಟೆಂಟ್ ಆಗಿದ್ದರು ಅವರು ಎಡಿಟ್ರದು. ಸರಿ, ಸಿನಿಮಾ ಇನ್ನೇನು ರಿಲೀಸ್ ಆಗೋ ಪಾರ್ವತಮ್ಮ ಹೊರಗೆ ಕಳೆದ್ರು.
ಕರೆದ್ಬಿಟ್ಟು ಚೆನ್ನಾಗಿದೆ ಸಿನಿಮಾ, ಹೋಗುತ್ತಲ್ಲೋ ಗೊತ್ತಿಲ್ಲ ಅಂತ. ಅದ್ರ ಮುಂಚೆನೇ ಅದು ಹಿಟ್ಟು ಸಾಂಗು, ದೊಡ್ಡ ಹಿಟ್ಟು. ನಮ್ಮ ಅಮ್ಮ ನೀವು ಹೇಳಿದ್ರೆ ಅಷ್ಟು ಬೇಡ, ಜಾತ್ರೆಗೆ ಅಷ್ಟು ಖರ್ಚಾಗಿ, ಏ ಅದು ಮಾತಾಡಬೇಡ, ಬಟ್ ಸಿನಿಮಾ ಚೆನ್ನಾಗಿದೆ, ಹೋಗುತ್ತೆ ಹೋಗುತ್ತೆ. ಬಟ್ ನನಗೆ ಒಳಗಡೆ ಹೆದರಿಕೆ. ನಾಗಮಣ್ಣ ಇಷ್ಟ ಆಗ್ತಾ ಇರಲಿಲ್ಲ, ನನ್ನ ಕಂಪನಿ ಅದು ಬೇಕು ಅನ್ನೋರು ಅವರು, ಅವ್ರು ಮಾತಾಡ್ತಾ ಇರಲಿಲ್ಲ. ಸರಿ, ಪಿಕ್ಚರು ನಮ್ಮೂರ ಮಂದರವೇ ಸಂತೋಷಲ್ಲಿ 100 ಡೇಸ್ ನರ್ತಕಲಿ ರಿಲೀಸು. ಮಾರ್ನಿಂಗ್ ಶೋ ನಾನು ಮ್ಯಾಟ್ನಿ ಮಾರ್ನಿಂಗ್ ಶೋ ಹೋಗಿ ನಾನು ಹೋಗಿದ್ದೆ ಥಿಯೇಟ್ರ್ ಹತ್ರ. ನಾನು ಯಾರು ಗೊತ್ತಿಲ್ವಲ್ಲ, ಒಬ್ಬರನ್ನ ಪಿಕಪ್ ಮಾಡಿದೆ ಆ ಕಡೆ, ಗುಲ್ಬರ್ಗ, ಉತ್ತರ ಕನ್ನಡದ. ಅವನೇನು ಪಿಕ್ಚರ್ ಹೆಂಗಿದೆ ಅವನೇನು ಹೇಳ್ದ ಅಂದರೆ, ಆಡಿಯನ್ಸು ಈ ನಮ್ಮೂರ ಮಂದಾರವಕ್ಕಿಂತ ಇದು ಚೆನ್ನಾಗಿದೆ ಈ ಪಿಕ್ಚರು, ಜನ್ಮ ಜೋಡಿ ಸೂಪರ್ ಸೂಪರ್ ಹಿಟ್ಟು.
Daily ಮಾಧ್ಯಮದ ವೀಕ್ಷಕರಿಗೆ first of all a very happy new year. And ಎಲ್ಲ ನಿಮಗೆ ಇಂಡಸ್ಟ್ರಿಯಲ್ಲಿರೋ ನ್ಯೂಸ್ಗಳು, ಎಕ್ಸ್ಕ್ಲೂಸಿವ್ ನ್ಯೂಸ್ಗಳು ಬೇಕು ಅಂದರೆ ಡೆಫಿನೆಟ್ಲಿ ಫಾಲೋ Daily ಮಾಧ್ಯಮ ಎಲ್ಲ ಅಪ್ಡೇಟ್ಸ್ಗೋಸ್ಕರ. ಆಲ್ the best daily ಮಾಧ್ಯಮ.